EMI ಕಟ್ಟಿಲ್ಲ ಅಂತ ಏಕೈಕ ಕಾರಣಕ್ಕೆ ನನ್ನ ವಾಹನನ ಸೀಸ್ ಮಾಡೋದಕ್ಕೆ ಬರೋದಿಲ್ಲ. ಕಾನೂನಲ್ಲಿ ಆ ರೀತಿ ಅವಕಾಶನೂ ಇಲ್ಲ. ಗಾಡಿನ ಎತ್ಕೊಂಡು ಹೋಗ್ಬಿಡ್ತಾರಲ್ಲ, ಇವ್ರುಗಳದ್ದೇನಪ್ಪ ಒಂದು ಟ್ರಿಕ್ಸ್ ಅಂತ ಅಂದರೆ, ಇವರು ಲೋನ್ ಕೊಡೋ ಟೈಮಲ್ಲೇ ರೀಪೊಸೆಷನ್ ಸರ್ಟಿಫಿಕೇಟ್ಗೂ ಸಹ ಸೈನ್ ಹಾಕ್ಸ್ಕೊಂಡ್ಬಿಟ್ಟಿರ್ತಾರೆ. ನಾನು ಕರೆಕ್ಟಾಗಿ ಪ್ರಾಪರಾಗಿ ನಾನು ಕಟ್ಟೋದಕ್ಕೆ ನನಗೆ ಅವಕಾಶ ಇದ್ರೂ ಸಹ ಕಾನೂನಲ್ಲಿ ನನಗೆ ಅವಕಾಶ ಮಾಡಿಕೊಡ್ದೇ ಇರೋದ್ರಿಂದ ನಾನಿಷ್ಟು ನಷ್ಟ ಅನುಭವಿಸಿದ್ದೀನಿ, ಅವಮಾನಕ್ಕೆ ಒಳಗಾಗಿದ್ದೀನಿ, ನನಗೆ ಇದಕ್ಕೆ ನಷ್ಟ ಭರ್ತಿ ಮಾಡಿಕೊಡಿ ಸ್ವಾಮಿ ಅಂತೇಳಿ ಕನ್ಸ್ಯೂಮರ್ ಕೋರ್ಟ್ಗೂ ಹೋಗ್ಬೋದು. ಸೀಸ್ ಮಾಡಿ ನನಗೆ ಗೊತ್ತಿಲ್ಲದೇ ವಾಹನನ ಮಾರಾಟ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಅದಕ್ಕೆಲ್ಲ ಅವಕಾಶ ಇಲ್ಲ. ಸರ್, ನಿಮ್ಮ ಕ್ವಶನ್ನು, ನಾನು EMI ಕಟ್ಟಿಲ್ಲ ಅಂತ ಅಂದ್ಬಿಟ್ಟು ವಾಹನನ ನಡುದಾರಿಲೇ ರಿಕವರಿ ಏಜೆಂಟ್ಗಳು ಸೀಸ್ ಮಾಡಬಹುದೇ? ಮಾಲೀಕನಿಗೆ ಗೊತ್ತಾಗದಂತೆ ಆ ರೀತಿ ಸೀಸ್ ಮಾಡಿರೋ ವಾಹನನ ಮಾರಾಟ ಮಾಡಬಹುದೇ? ಒಂದು ಪಕ್ಷ ಈ ರೀತಿ ಮಾತಾಡಿದ್ರೆ ನನಗಿರೋಂತಹ ಕಾನೂನು ಕ್ರಮ ಏನು, ನಾನು ಕಾನೂನು ಹೋರಾಟ ಹೆಂಗೆ ಮಾಡ್ಬೋದು ಅಂತ ಕೇಳ್ತೀರಾ. ಹೌದು ಸರ್, ಈ ರೀತಿ ಎಲ್ಲ ಮಾಡೋದು ಅಪರಾಧ, ನೀವು ಇದನ್ನು ಕ್ವಶನ್ ಮಾಡ್ಬೋದು, ಅದರಲ್ಲೇನು ಎರಡನೇ ಮಾತಿಲ್ಲ. ಯಾವುದೇ ಕಾರಣಕ್ಕೂ ಬ್ಯಾಂಕ್ ಸಿಬ್ಬಂದಿ ಆಗಲಿ, ರಿಕವರಿ ಏಜೆಂಟ್ಗಳಾದರೂ ಆಗಲಿ, ನಡು ರಸ್ತೆಯಲ್ಲಿ EMI ಕಟ್ಟಿಲ್ಲ ಅಂತ ಏಕೈಕ ಕಾರಣಕ್ಕೆ ನನ್ನ ವಾಹನನ ಸೀಸ್ ಮಾಡೋದಕ್ಕೆ ಬರೋದಿಲ್ಲ. ಕಾನೂನಲ್ಲಿ ಆ ರೀತಿ ಅವಕಾಶನೂ ಇಲ್ಲ. ಅವ್ರಿಗೆ RBI guidelines ಮತ್ತು ಸರ್ಫೇಸ್ ಆ್ಯಕ್ಟ್ ಸೆಕ್ಷನ್ 13ರೊಳಗಡೆ ಕೆಲವು ನಿಯಮಗಳಿರೋಂಥದ್ದು. ಒಂದು ಪಕ್ಷ ಅವರು EMIನ ಪಾವತಿ ಮಾಡಿಲ್ಲ ಅಂತ ಅಂದರೆ ಮರುಪಾವತಿಗೆ ಏನೇನೆಲ್ಲ ಕ್ರಮ ತಗೊಳ್ಬೇಕು ಅಂತ after following due process of law ಆಮೇಲೆ ಅವರು ಪೊಸೆಷನ್ ತಗೊಳ್ಬೇಕಾಗಿರೋಂಥದ್ದು, ರೀಪೊಸೆಷನ್ ಆಫ್ the vehicle ತಗೊಳ್ಬೇಕಾಗಿರೋಂಥದ್ದು. ಏಕಾಏಕಿ ಅವರು ನಡು ರಸ್ತೆಯಲ್ಲಿ EMI ಕಟ್ಟಿಲ್ಲ ಅಂತ ಹೇಳ್ಬಿಟ್ಟು ಆ ರೀತಿ ಮಾಡೋಕ್ಕೆ ಬರಲ್ಲ. ನಾವು ಯಾರು ಅವನು EMI ಕಟ್ಟದೇ ಇರೋ ಡಿಫಾಲ್ಟ್ ಇರ್ತಾನೆ, ಅವನಿಗೆ ಬ್ರೀತಿಂಗ್ ಪೀರಿಯಡ್ ಕೊಡಬೇಕು. ಬ್ರೀತಿಂಗ್ ಪೀರಿಯಡ್ ಕೊಟ್ಟು ನೋಟಿಸ್ ಕೊಟ್ಟು ಆ ನಂತರನೇ ಇವರು ಸೀಸ್ ಮಾಡೋದಕ್ಕೆ ಸಾಧ್ಯನೇ ಹೊರತು ಏಕಾಏಕಿ ಹಾಗೆ ಮಾಡೋದಕ್ಕೆ ಬರಲ್ಲ. ಮತ್ತು ಇದರಲ್ಲಿ ಇನ್ನೊಂದು ಕೇಳಿದ್ರಿ, ಒಂದು ಪಕ್ಷ ಏನಾದರೂ ಆ ರೀತಿ ಇಲೀಗಲ್ ಮಾಡಿದ್ರೆ ಏನು ಕಾನೂನು ಹೋರಾಟ ಮಾಡ್ಬೋದು ಅಂತ ಹೇಳ್ಬಿಟ್ಟು. ಒಂದು ಪಕ್ಷ ಹಂಗೇನಾದ್ರೂ ಅವರು ಇಲೀಗಲ್ ಆಗಿ ನಮ್ಮ ಹತ್ರ ವೆಹಿಕಲ್ನ ನಡು ರಸ್ತೆಯಲ್ಲಿ EMI ಕಟ್ಟಿಲ್ಲ ಅನ್ನೋ ಏಕೈಕ ಕಾರಣಕ್ಕೋಸ್ಕರ ಸೀಸ್ ಮಾಡ್ತು ಅಂತ ಅಂದರೆ ಬ್ಯಾಂಕಿಂಗ್ ಒಂಬಡ್ಸ್ಮನ್ಗೂ ಕಂಪ್ಲೇಂಟ್ ಕೊಡ್ಬೋದು, ನಿಯರೆಸ್ಟ್ ಪೊಲೀಸ್ ಸ್ಟೇಷನ್ಗೂ ಸಹ ಕಂಪ್ಲೇಂಟ್ ಕೊಡ್ಬೋದು, ಆಮೇಲೆ ಕನ್ಸ್ಯೂಮರ್ ಕೋರ್ಟ್ಗೂ ಸಹ ನಾವು ಪರಿಹಾರಕ್ಕೆ ಅಪ್ರೋಚ್ ಮಾಡ್ಬೋದು, ಇದು ಇಲೀಗಲ್ ಆಗಿ ಪೊಸೆಷನ್ ತಗೊಂಡವ್ರೆ ಅಂತ ಹೇಳ್ಬಿಟ್ಟು ಸರ್. ಇಷ್ಟೇನೆ. ಅದು ಡಿಪೆಂಡ್ ಆನ್ their contract. ಈಗ ಒಬ್ಬೊಬ್ರು ಶಾರ್ಟ್ ಟರ್ಮ್ ಲೋನ್ ತಗೊಂಡಿರ್ತಾರೆ, ಒಬ್ಬರು ಲಾಂಗ್ ಟರ್ಮ್ ಲೋನ್ ತಗೊಂಡಿರ್ತಾರೆ. ಅವರು ಎಷ್ಟು ಯಾವ ರೀತಿ ಕಮಿಟ್ ಆಗಿರ್ತಾರೋ ಬ್ಯಾಂಕರ್ ಜೊತೆ ಆ ರೀತಿ. ಇವರು ಈ ರೀತಿ ಎಲ್ಲ ಏನು ಮಧ್ಯ ದಾರಿಲಿ ಗಾಡಿನ ಎತ್ಕೊಂಡು ಹೋಗ್ಬಿಡ್ತಾರಲ್ಲ, ಇವ್ರುಗಳದ್ದೇನಪ್ಪ ಒಂದು ಟ್ರಿಕ್ಸ್ ಅಂತ ಅಂದರೆ, ಇವರು ಲೋನ್ ಕೊಡೋ ಟೈಮಲ್ಲೇ ರೀಪೊಸೆಷನ್ ಸರ್ಟಿಫಿಕೇಟ್ಗೂ ಸಹ ಸೈನ್ ಹಾಕ್ಸ್ಕೊಂಡ್ಬಿಟ್ಟಿರ್ತಾರೆ. ಇವರು ಏನು ಗಾಡಿ ತಗೊಂಡು ಹೋದ್ಮೇಲೆ ನೀನೇ ವಾಲಂಟ್ರಿಯಾಗಿ ಸರೆಂಡರ್ ಮಾಡಿದ್ಯಾ ನೋಡು, ನೀನೇ ಸೈನ್ ಮಾಡಿದ್ಯಾ ಅಂತೇಳಿ ತೋರಿಸ್ತಾರೆ. ಲೋನ್ ಕೊಡ್ಬೇಕಾದ್ರೆ ಸೈನ್ ಮಾಡಿಸ್ಕೊಂಡಿರ್ತಾರೆ, ಅದನ್ನು ಹಂಗೆ ಕೊಟ್ಬಿಟ್ಟು ಯಾಮಾರಿಸ್ತಾರೆ ಹೊರತು ಅವ್ರು ಆ ರೀತಿ ಎಲ್ಲ ಏಕಾಏಕಿ ಸೀಸ್ ಮಾಡೋದಕ್ಕೆ ಬರಲ್ಲ ಸರ್. ಇವಾಗ ಅವನು ಇಲೀಗಲ್ ಆಗಿ EMI ಕಟ್ಟಿಲ್ಲ ಅಂತ ಅಂದ್ಬಿಟ್ಟು ರಿಕವರಿ ಏಜೆಂಟು ನನ್ನಿಂದ ವಾಹನನ ಕಸ್ಕೊಂಡು ಹೋಗಿರ್ತಾನೆ. ಆ ಥರ ಇಲೀಗಲ್ ಆಗಿ ತಗೊಂಡೋಗಿರೋದ್ರಿಂದ ನಾನು ವಾಹನ ಚಲಾಯಿಸದೇ ಇರೋ ಕಾರಣ ನನಗೆ ಇಷ್ಟಿಷ್ಟು ನಷ್ಟ ಆಯಿತು. ನಾನು ಕರೆಕ್ಟಾಗಿ ಪ್ರಾಪರಾಗಿ ನಾನು ಕಟ್ಟೋದಕ್ಕೆ ನನಗೆ ಅವಕಾಶ ಇದ್ದರೂ ಸಹ ಕಾನೂನಲ್ಲಿ ನನಗೆ ಅವಕಾಶ ಮಾಡಿಕೊಡದೇ ಇರೋದ್ರಿಂದ ನಾನಿಷ್ಟು ನಷ್ಟ ಅನುಭವಿಸಿದ್ದೀನಿ, ಅವಮಾನಕ್ಕೆ ಒಳಗಾಗಿದ್ದೀನಿ, ನನಗೆ ಇದಕ್ಕೆ ನಷ್ಟ ಭರ್ತಿ ಮಾಡಿಕೊಡಿ ಸ್ವಾಮಿ ಅಂತೇಳಿ ಕನ್ಸ್ಯೂಮರ್ ಕೋರ್ಟ್ಗೂ ಹೋಗ್ಬೋದು. ಈ ಥರ ಅನ್ಫೇರ್ ಟ್ರೇಡ್ ಪ್ರಾಕ್ಟೀಸ್ನ ಫಾಲೋ ಮಾಡಿರೋದ್ರಿಂದ ಈ ಒಂಬಡ್ಸ್ಮನ್ ಯಾರ ಬ್ಯಾಂಕರ್ ಇರ್ತಾರೆ, ರಿಕವರಿ ಏಜೆಂಟ್ ಇರ್ತಾರೆ, ಅವ್ರ ವಿರುದ್ಧ ವಿಜಿಲೆನ್ಸ್ಗೆ ಮತ್ತು ಒಂಬಡ್ಸ್ಮನ್ಗೂ ಸಹ ನಾವು ಕಂಪ್ಲೇಂಟ್ ಕೊಡ್ಬೋದು. ಮತ್ತು ಈ ರೀತಿ ಇಲೀಗಲ್ ಆಗಿ ಸ್ವಾಧೀನಕ್ಕೆ ತಗೊಂಡವ್ರು ಅಂತೇಳಿ ನಿಯರೆಸ್ಟ್ ಪೊಲೀಸ್ ಸ್ಟೇಷನ್ಗೂ ಸಹ ನಾವು ದೂರು ಕೊಡ್ಬೋದು. ನಮ್ಗಿರೋಂಥದ್ದು ಇಷ್ಟು ಮೂರು ಆಪ್ಷನ್ಗಳು. ಇವಾಗ ಸೀಸ್ ಮಾಡಿರ್ತಾರೆ, ಸೀಸ್ ಮಾಡಿ ನನಗೆ ಗೊತ್ತಿಲ್ಲದೇ ವಾಹನನ ಮಾರಾಟ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಅದಕ್ಕೆಲ್ಲ ಅವಕಾಶ ಇಲ್ಲ. ನಾನೇನಾದ್ರು ಡಿಫಾಲ್ಟರ್ ಆಯಿತು ಅಂತ ಅಂದರೆ ನಾನು ವೆಹಿಕಲ್ನ ಸೀಸ್ ಮಾಡಿರ್ತೀರ ನಿಜ. ಒಂದು ಪಕ್ಷ ಅದನ್ನೇನಾದ್ರು ನೀವು ಸೇಲ್ ಮಾಡಬೇಕು ಅಂತ ಅಂದರೆ ಅಲ್ಲಿ ಆಕ್ಷನ್ ಪ್ರೊಸೀಜರ್ಗಳಿರ್ತಾರೆ. ನಾವು ಈ ರೀತಿ ಇಂಥ ದಿನ ಆಕ್ಷನ್ ನಿನ್ನ ವೆಹಿಕಲ್ನ ಆಕ್ಷನ್ಗೆ ಶೆಡ್ಯೂಲ್ ಮಾಡಿದ್ದೀವಿ, ಇದೊಂದು ಲಾಸ್ಟ್ ಚಾನ್ಸ್ ಕೊಡ್ತೀನಿ ನೋಡಪ್ಪ, ನಂದು repossession charge, notice charge, process charge, ನಿಂದು ಇಷ್ಟು ಏನು ಇನ್ಸ್ಟಾಲ್ಮೆಂಟ್ ಅಮೌಂಟ್ ಡ್ಯೂ ಐತೆ, ಇಂಟ್ರೆಸ್ಟ್ ಅಮೌಂಟ್ ಡ್ಯೂ ಐತೆ, ಇದನ್ನೆಲ್ಲ ರೀಪೇ ಮಾಡಿಬಿಟ್ಟು ನೀನು ವಾಪಸ್ ತಗೊಂಡೋಗು ಅಂತ ಅವ್ನಿಗೆ ಅವಕಾಶ ಕೊಡಬೇಕು. ಒಂದು ಪಕ್ಷ ಹಂಗೆ ಅವಕಾಶ ಕೊಟ್ಟಿನೂ ಬರದೇ ಇದ್ದರೆ ಮಾತ್ರನೇ ಅಲ್ಲಿ ರಿಜಿಸ್ಟರ್ ಆಕ್ಷನರ್ಗಳಿರ್ತಾರೆ, ಅವ್ರ ಥ್ರೂ ಆಕ್ಷನ್ ಮಾಡಬೇಕಾಗಿರೋಂಥದ್ದು. ಇವ್ರು ಏಕಾಏಕಿ ಆರ್ಬಿಟ್ರೇಟರಿ ಡಿಸಿಷನ್ ತಗೊಂಡು ಅವ್ನಿಗೆ ಗೊತ್ತಿಲ್ಲದೇ ಕದ್ದು ಮುಚ್ಚಿ ಮಾರಾಟ ಮಾಡೋದಕ್ಕೆ ಕಾನೂನಲ್ಲಿ ಅವಕಾಶ ಇಲ್ಲ.